ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ, ಉಘೇ, ಉಘೇ. ಒಡಗಾಯಿ ಬಸಪ್ಪ, ಇಡುಗಾಯಿ ಬಸಪ್ಪ, ಸಿಂಗಾನಲ್ಲೂರು ಕಟ್ಟೆ ಬಸಪ್ಪನ ಒಂದ್ಸಲ ಉಘೇನ್ರಪ್ಪ, ಉಘೇ, ಉಘೇ. ನಮ್ಮ ಮಾದಪ್ಪನ ಪರಿಸೆಗೊಂದ್ಸಲ ಉಘೇನ್ರಪ್ಪ, ಉಘೇ, ಉಘೇ. ಆ ಬತ್ತಿ, ಈ ಬತ್ತಿ, ಹೂ ಬತ್ತಿ, ಸುರುಬತ್ತಿ, ಸೂಸುರುಬತ್ತಿ, ಸಾಂಬ್ರಾಣಿ ಬತ್ತಿ, ಸಿರುಗಂಧದ ಬತ್ತಿ, ಗೌಲ್ ಸುತ್ತಿ, ಬಿದುರು ಗುತ್ತಿ ಒಳಗೆ ಒಡೆದು ಮೂಡಿರುವಂತ ನಾಗು ಮಲಯ್ಯನ ಪಾದಕ್ಕೊಂದ್ಸಲ ಉಗೇನ್ರಪ್ಪ, ಉಘೇ, ಉಘೇ.
जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमर्वयं चकार चण्डताण्डवं तनोतु नः शिव शिवं शिवं। जटाकटाह संभ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रति प्रतिक्षणं मम।
ಕರ್ನಾಟಕದಾದ್ಯಂತ, ದೇಶದಾದ್ಯಂತ, ವಿಶ್ವದಾದ್ಯಂತ ಇರುವಂತಹ ಶ್ರೀ ಮಲೆ ಮಹದೇಶ್ವರರ ಭಕ್ತರಿಗೆ ಕೋಟ್ಯಾನುಕೋಟಿ ಪ್ರಣಾಮಗಳು.
ಶ್ರೀ ಮಲೆಮಹದೇಶ್ವರರಿಗೆ ಭಕ್ತರು ನೆರವೇರಿಸುವ ಸೇವೆಗಳು ಅಪಾರ. ಅವುಗಳಲ್ಲಿ ಕೆಲವು ಸೇವೆಗಳು ಬಹಳ ವಿಶೇಷ. ಬಡವರಾಗಲಿ ಸಿರಿವಂತರಾಗಲಿ ತಮ್ಮ ತಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಚಿನ್ನದ ರಥ, ಬೆಳ್ಳಿ ರಥ, ಹುಲಿವಾಹನ, ಬಸವ ವಾಹನ, ಮಹಾರುದ್ರಾಭಿಷೇಕ, ಎಳ್ಳು ಸೇವೆ, ಎಣ್ಣೆ ಮಜ್ಜನ ಸೇವೆ, ಹೀಗೆ ಹತ್ತು ಹಲವು ಸೇವೆಗಳು ಶ್ರೀ ಮಹದೇಶ್ವರರಿಗೆ ಸಲ್ಲಿಸಲಾಗುತ್ತದೆ. ಅದರಲ್ಲಿ ಈ ದಿವಸ ನಾನಿಮಗೆ ಒಂದು ವಿಶೇಷವಾದ ಸೇವೆಯ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಆ ಸೇವೆ ಏನೆಂದರೆ ಊರ ಒಟ್ಟಿನ ಸೇವೆ. ಈ ಊರ ಒಟ್ಟಿನ ಸೇವೆಯ ವಿಶೇಷ ಏನೆಂದರೆ ಶ್ರೀ ಮಲೆಮಹದೇಶ್ವರರ ಉತ್ಸವ ಮೂರ್ತಿಯನ್ನು ಮಲೆಮಹದೇಶ್ವರ ದೇವಸ್ಥಾನದಿಂದ ಊರು ಒಳಗಡೆ, ಅಂದರೆ ತಮ್ಮಡಿಗೆರೆ ಬೀದಿಗಳಲ್ಲಿ, ತಮ್ಮಡಿಗೆರೆ ಬೀದಿಯಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಛತ್ರಿ ಚಾಮರಗೊಳಗೊಂಡಂತೆ ಮಲೆಮಹದೇಶ್ವರರ ಉತ್ಸವ ಮೂರ್ತಿಯು ಪ್ರತಿಯೊಂದು ಮನೆಯ ಬಾಗಿಲಿಗೆ ಮುಖ್ಯ ರಸ್ತೆಯ ಮೂಲಕ ಹೋಗುತ್ತದೆ. ಅಲ್ಲಿಂದ ಕೊನೆಯದಾಗಿ ಮಾರಮ್ಮನ ದೇವಸ್ಥಾನದ ಬಳಿ ಮಹದೇಶ್ವರರ ಉತ್ಸವ ಮೂರ್ತಿಯನ್ನು ಕೊನೆಗೊಳಿಸಿ ಅಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ಹಿಂದಿರುಗಿಸಲಾಗುತ್ತದೆ. ದೇವಸ್ಥಾನದ ಒಳ ಆವರಣದಲ್ಲಿ ಒಂದು ಸುತ್ತು, ಹೊರ ಆವರಣದಲ್ಲಿ ಒಂದು ಸುತ್ತು, ಮತ್ತೆ ಅಲ್ಲಿಂದ ತಮ್ಮಡಿಗಿರಿ ಬೀದಿಗಳಲ್ಲಿ ಮಲೆಮಹದೇಶ್ವರರು ತಮ್ಮ ಉತ್ಸವ ಮೂರ್ತಿಯ ದರ್ಶನವನ್ನು ಎಲ್ಲ ಜನಗಳಿಗೆ ನೀಡುತ್ತಾರೆ. ಹಾಗಾಗಿ ಈ ಒಂದು ಉತ್ಸವಕ್ಕೆ ಊರ ಒಟ್ಟಿಗೆ ಸೇರುವ ಮಾಡುವ ಉತ್ಸವಕ್ಕೆ ಊರೊಟ್ಟಿನ ಉತ್ಸವ ಎಂದು ಕರೆಯುತ್ತಾರೆ. ಈ ಉತ್ಸವವು ಸರ್ವೇ ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟದ ಅಲ್ಲಿಯ ಜನರು ಸಾಮಾನ್ಯವಾಗಿ ನಡೆಸುವ ಒಂದು ಉತ್ಸವವಾಗಿರುತ್ತದೆ. ನೀವೇನಾದರೂ ಈ ಉತ್ಸವವನ್ನು ಕಾಣದಿದ್ದಲ್ಲಿ ಒಮ್ಮೆಯಾದರೂ ಕಣ್ತುಂಬಿಕೊಳ್ಳಬೇಕೆಂದು ನಾನು ಆಶಿಸುತ್ತೇನೆ. ಈ ಉತ್ಸವದ ಕೊನೆಯದಾಗಿ ಮಲೆಮಹದೇಶ್ವರರ ಪಟ್ಟದ ಉತ್ಸವವು ದೇವಸ್ಥಾನದ ಒಳಭಾಗದಲ್ಲಿ ಮತ್ತೊಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ, ಆ ಪ್ರದಕ್ಷಿಣೆ ಮುಗಿದ ನಂತರ ಅಲ್ಲಿ ನೆರೆದಿರ್ತಕ್ಕಂಥ ಭಕ್ತ ಮಹಾಶಯರಿಗೆ ಒಂದು ಲಘು ಉಪಹಾರ ವ್ಯವಸ್ಥೆಯನ್ನು ಸಹ ಮಾಡಲಾಗುತ್ತದೆ.
ಮಾದೇವ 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 ಮಾದೇವ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು.